Mokshitha ಪೈ ಅವರ ಒಂದು ವಿಚಾರ ಬಹಳಷ್ಟು ಚರ್ಚೆ ಆಗ್ತಾ ಇದೆ ಮತ್ತು ನೆಗೆಟಿವ್ ಆಗಿ ಚರ್ಚೆ ಆಗ್ತಾ ಇರೋದು. ಮಕ್ಕಳ ಕಳ್ಳಿ ಅನ್ನೋ ನಿಟ್ಟಿನಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಅಪಪ್ರಚಾರ ಆಗ್ತಾ ಇರೋದನ್ನ ಗಮನಿಸ್ತಾ ಇದ್ದೀವಿ. ಮಕ್ಕಳ ಕಳ್ಳಿ ಅನ್ನೋ ನಿಟ್ಟಿನಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಅಪಪ್ರಚಾರ ಆಗ್ತಾ ಇರೋದನ್ನ ಗಮನಿಸ್ತಾ ಇದ್ದೀವಿ. ಬಿಗ್ ಬಾಸ್ ಸ್ಪರ್ಧಿ ಏನಿದಾರಲ್ಲ Mokshitha ಪೈ ಅವರು ಮಕ್ಕಳನ್ನ ಅಥವಾ ಒಂದು ಮಗುವನ್ನ ಕಿಡ್ನಾಪ್ ಮಾಡಿದ್ರ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಗ್ಯಾರಂಟಿ ನ್ಯೂಸ್. ನಾನು Ram Badger. Bigg Boss reality show ಅದ್ಭುತವಾಗಿ ಹೋಗ್ತಾ ಇದೆ ಈ ಬಾರಿ. ಬಿಗ್ ಬಾಸ್ ಸೀಸನ್ ಲೆವೆನ್ ನಲ್ಲಿ ಕಂಟೆಸ್ಟೆಂಟ್ಗಳು ಕೂಡ ಅದೇ ರೀತಿಯಾಗಿದ್ದಾರೆ. ಒಬ್ಬೊಬ್ಬರೇ ಒಬ್ಬೊಬ್ಬರೇ ಮನೆಗೆ ಹೊರಗಡೆ ಹೋಗ್ತಾ ಇದ್ರು ಕೂಡ ಸ್ಪರ್ಧಿಗಳ ಬಗ್ಗೆ ಬಹಳಷ್ಟು ಸುದ್ದಿ ಆಗ್ತಾನೆ ಇರುತ್ತೆ ಆಗಾಗ. ಒಂದು ಚೈತ್ರಾ ಕುಂದಾಪುರ ಅವರ ವಿಚಾರ ಬಹಳಷ್ಟು ಚರ್ಚೆಗೆ ಬರ್ತಾ ಇರುತ್ತೆ ಆಗಾಗ. ಅದರ ಜೊತೆಗೆ ಈಗ ಮತ್ತೊಬ್ಬ ಸೀರಿಯಲ್ ನಟಿ ಕೂಡ ಒಳಗಡೆ ಇದ್ದಾರೆ. ಅಂದ್ರೆ ಆಲ್ಮೋಸ್ಟ್ ಸೀರಿಯಲ್ ನಟ ನಟಿಯರೇ ಒಳಗಡೆ ಇದ್ದಾರೆ ಮನೆ ಒಳಗಡೆ. ಆದ್ರೆ Mokshitha ಪೈ, ಪಾರು ಸೀರಿಯಲ್ ನಟಿ Mokshitha ಪೈ ಅವರ ಒಂದು ವಿಚಾರ ಬಹಳಷ್ಟು ಚರ್ಚೆ ಆಗ್ತಾ ಇದೆ ಮತ್ತು ನೆಗೆಟಿವ್ ಆಗಿ ಚರ್ಚೆ ಆಗ್ತಾ ಇರೋದು. ಅವರ ವಿರುದ್ಧ ಒಂದು ವಿಡಿಯೋ ಸಿಕ್ಕಾಪಟ್ಟೆ ಸಂಚಲನ ಕ್ರಿಯೇಟ್ ಮಾಡಿದೆ. ಅದು ಮಕ್ಕಳ ಕಳ್ಳಿ ಅನ್ನೋ ನಿಟ್ಟಿನಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಅಪಪ್ರಚಾರ ಆಗ್ತಾ ಇರೋದನ್ನ ಗಮನಿಸ್ತಾ ಇದ್ದೀವಿ. ಹಾಗಾದ್ರೆ ನಿಜಕ್ಕೂ ಈ ಬಿಗ್ ಬಾಸ್ ಸ್ಪರ್ಧಿ ಏನಿದಾರಲ್ಲ Mokshitha ಪೈ ಅವರು ಮಕ್ಕಳನ್ನ ಅಥವಾ ಒಂದು ಮಗುವನ್ನ ಕಿಡ್ನಾಪ್ ಮಾಡಿದ್ರ? ಆ ಒಬ್ಬ ವ್ಯಕ್ತಿಯ ಜೊತೆಗೂಡಿ ಆ ಮಗುವನ್ನ ಕಿಡ್ನಾಪ್ ಮಾಡಿ ಇಪ್ಪತ್ತೈದು ಲಕ್ಷ ರೂಪಾಯಿಗೆ ಬೇಡಿಕೆ ಇಟ್ಟಿದ್ರ. ಅದಾದ ನಂತರ ಕೋರ್ಟ್ನಲ್ಲಿ ಯಾವ ರೀತಿ ಯಾವ ರೀತಿಯಾದಂತಹ ತೀರ್ಪು ಬಂತು, ಇದೆಲ್ಲದರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನ ಈಗ ನೋಡ್ತಾ ಹೋಗೋಣ. ಒಂದು ಬಿಗ್ ಬ್ರೇಕಿಂಗ್ ಅಪ್ಡೇಟ್ ಲಭ್ಯ ಆಗ್ತಾ ಇದೆ. ಬಿಗ್ ಬಾಸ್ ಸ್ಪರ್ಧಿ ಮೋಕ್ಷಿತಾ ಪೈಗೆ ಸಂಬಂಧಪಟ್ಟಂತ ಸ್ಫೋಟಕ ಸುದ್ದಿ ಇದು. ನಟಿ Mokshitha ಪೈ ವಿರುದ್ಧ ಮಹಾ ಷಡ್ಯಂತ್ರ ಮಾಡಿದ್ದು ಯಾರು? ಹಾಗಾದ್ರೆ ಮೋಕ್ಷಿತಾ ವಿರುದ್ಧ ಇಲ್ಲ ಸಲ್ಲದ ಆರೋಪ ಮಾಡಿದ್ದು ಯಾಕೆ? ಸೋಷಿಯಲ್ ಮೀಡಿಯಾದಲ್ಲಿ Mokshitha ಪೈ ವಿರುದ್ಧ ಕುತಂತ್ರವನ್ನ ಮಾಡಲಾಗಿದೆ. ಸ್ವಂತ ಶ್ರಮದಿಂದ ಬೆಳೆದ ಹೆಣ್ಣು ಮಗಳ ವಿರುದ್ಧ ಷಡ್ಯಂತ್ರ ಮಾಡಿದ್ದು ಯಾಕೆ? ಇದು Mokshitha ಪೈ ವಿರುದ್ಧ ನಡೆದಿರೋ ಬಹುದೊಡ್ಡ ಷಡ್ಯಂತ್ರದ ಸ್ಟೋರಿ. ಎಸ್ ವೀಕ್ಷಕರೇ, Mokshitha ಪೈ ಅವರ ವಿಚಾರಕ್ಕೆ ಸಂಬಂಧಪಟ್ಟಂತ ಒಂದು ಬಿಗ್ ಸುದ್ದಿ ಇದು. ಯಾಕೆ ಅಂತ ಹೇಳಿದ್ರೆ Mokshitha ಪೈ ಅವರಿಗೆ ಸಂಬಂಧಪಟ್ಟಂತ ಸ್ಫೋಟಕ ವಿಡಿಯೋ ಅಥವಾ ಸುದ್ದಿ ಓಡಾಡ್ತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ.
ಎಸ್ ವೀಕ್ಷಕರೇ, ಮೋಕ್ಷಿತಾ ಪೈ ಬಿಗ್ ಬಾಸ್ ಸ್ಪರ್ಧಿ ಮೋಕ್ಷಿತಾ ಪೈ ಅವರ ವಿರುದ್ಧವಾಗಿ ಇತ್ತೀಚಿನ ದಿನಗಳಲ್ಲಿ ಒಂದು ಕೆಟ್ಟ ವಿಚಾರ ಓಡಾಡ್ತಾ ಇದೆ ರಾಜ್ಯದಲ್ಲಿ ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ. ಮೋಕ್ಷಿತಾ ಪೈ, ನಟಿ ಮೋಕ್ಷಿತಾ ಪೈ ವಿರುದ್ಧ ಮಹಾ ಷಡ್ಯಂತ್ರ ಮಾಡಿದ್ದು ಯಾರು ಹಾಗಾದ್ರೆ? ಇಷ್ಟು ದಿನಗಳಲ್ಲಿ ಅಥವಾ ಇಷ್ಟು ವರ್ಷಗಳಲ್ಲಿ ಆ ಸುದ್ದಿ ಎಲ್ಲೂ ಕೂಡ ಬಂದಿರಲಿಲ್ಲ. ಆದ್ರೆ ಈಗ ಆ ಸುದ್ದಿ ಸಿಕ್ಕಾಪಟ್ಟೆ ಸಂಚಲನ ಕ್ರಿಯೇಟ್ ಮಾಡ್ತಾ ಇದೆ. ಮೋಕ್ಷಿತಾ ವಿರುದ್ಧ ಇಲ್ಲ ಸಲ್ಲದ ಆರೋಪ ಮಾಡಿದ್ಯಾರು ಹಾಗಾದ್ರೆ? ಮೋಕ್ಷಿತಾ ಅವರ ವಿರುದ್ಧ ಇಲ್ಲ ಸಲ್ಲದ ಆರೋಪವನ್ನ ಮಾಡಿದ್ಯಾರು ಮತ್ತು ಯಾಕೆ? ಈ ರೀತಿಯಾದಂತಹ ಒಂದು ಪ್ರಶ್ನೆ ಓಡಾಡ್ತಾ ಇದೆ. ಪಾಪ ಸ್ವಂತ ಶ್ರಮದಿಂದ, ಬಡತನದಿಂದ ಆ ಹೆಣ್ಣು ಮಗಳು ಸೀರಿಯಲ್ನಲ್ಲಿ ನಟನೆ ಮಾಡ್ತಾ ಬೆಳೆದು ನಿಂತಿದ್ದಾಳೆ. ಆಕೆಯ ಹೆಸರನ್ನ ಹಾಳು ಮಾಡೋದಕ್ಕೆ ಕೆಲವರು ಷಡ್ಯಂತ್ರವನ್ನ ಮಾಡಿದ್ದಾರೆ. ಬಡತನದ ಹೆಣ್ಣು ಮಗಳು ಆಕೆ. ಒಬ್ಬ ತಮ್ಮ ಇದ್ದಾನೆ ಆಕೆಗೆ, ಆತ ಅಂಗವಿಕಲ. ಅಂತ ತಮ್ಮನನ್ನ ನೋಡ್ಕೊಂಡು, ತಾಯಿಯನ್ನ ನೋಡ್ಕೊಂಡು ಆಕೆ ಜೀವನವನ್ನ ಸಾಗಿಸ್ತಾ ಇದ್ದಾಳೆ. ಅಂತ ಹೆಣ್ಣು ಮಗಳ ಮೇಲೆ ಷಡ್ಯಂತ್ರವನ್ನ ಮಾಡಿದ್ಯಾರು ಹಾಗಾದ್ರೆ? ಸ್ವಂತ ಶ್ರಮದಿಂದ ಬೆಳೆದಿದ್ದಾಳೆ ಆಕೆ. ಇದು ಮೋಕ್ಷಿತಾ ಪೈ ವಿರುದ್ಧ ನಡೆದಿರುವಂತ ದೊಡ್ಡ ಮಹಾ ಷಡ್ಯಂತ್ರದ ಒಂದು ಸುದ್ದಿ. ಹಾಗಾದ್ರೆ ಯಾರು ಆಕೆಯ ವಿರುದ್ಧ ಷಡ್ಯಂತ್ರ ಮಾಡಿರೋದು ಗಮನಿಸ್ತಾ ಹೋಗೋಣ. ನಟಿ ಮೋಕ್ಷಿತಾ ಪೈಗೂ ಆ ಕೇಸ್ಗೂ ಸಂಬಂಧನೇ ಇಲ್ಲ. ನಟಿ ಮೋಕ್ಷಿತಾ ಪೈಗೂ ಆ ಒಂದು ಸುದ್ದಿಗೂ ಸಂಬಂಧನೇ ಇಲ್ಲ. ಹೌದು, ಸುದ್ದಿ ಬಂದಿರೋದು ನಿಜ, ಆದ್ರೆ ಆ ಒಂದು ಕಿಡ್ನಾಪ್ ಪ್ರಕರಣದಲ್ಲಿ ಆಕೆ ಇಲ್ಲ. ಇದೇ ಸತ್ಯ. ವಿನಾಕಾರಣ ಸೋಷಿಯಲ್ ಮೀಡಿಯಾದಲ್ಲಿ ಮೋಕ್ಷಿತಾ ವಿರುದ್ಧ ಕ್ಯಾಂಪೇನ್ ಮಾಡಲಾಗ್ತಾ ಇದೆ. ಬಿಗ್ ಬಾಸ್ ನಲ್ಲಿ ತುಂಬಾ ಅದ್ಭುತವಾಗಿ ಆಟ ಆಡ್ತಾ ಇದ್ದಾರೆ ಮೋಕ್ಷಿತಾ ಪೈ. ಅವರ ವಿರುದ್ಧ ಸೋಷಿಯಲ್ ಮೀಡಿಯಾದಲ್ಲಿ ಅಭಿಯಾನವನ್ನೇ ಶುರು ಮಾಡ್ಕೊಂಡ್ಬಿಟ್ಟಿದ್ದಾರೆ ಕೆಲವರು. ಇಂಥ ಒಬ್ಬ ಕುತಂತ್ರಿ ಮಹಿಳೆಯನ್ನ, ಕಿಡ್ನಾಪರ್ನನ್ನ ಬಿಗ್ ಬಾಸ್ ನಲ್ಲಿ ಯಾಕೆ ಕರ್ಕೊಂಡು ಹೋಗಿದ್ದೀರಿ, ಆಕೆಯನ್ನ ಹೊರಗಡೆ ಕಳಿಸಿ ಅನ್ನೋ ನಿಟ್ಟಿನಲ್ಲಿ ಸಿಕ್ಕಾಪಟ್ಟೆ ದೊಡ್ಡ ಅಭಿಯಾನವನ್ನ ನಡೆಸ್ತಾ ಇದ್ದಾರೆ ಕೆಲವರು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಡೆದಿದ್ದಂತ ಕಿಡ್ನಾಪ್ ಕೇಸ್ಗೂ ಮೋಕ್ಷಿತಾಗೂ ಯಾವುದೇ ರೀತಿಯಾದಂತ ಸಂಬಂಧ ಇಲ್ಲ. ಎರಡು ಸಾವಿರದ ಹದಿನಾಲ್ಕರ ಸಂದರ್ಭದಲ್ಲಿ ಮೋಕ್ಷಿತಾ ಪೈಗೆ ಇಪ್ಪತ್ತು ವರ್ಷ ವಯಸ್ಸು. ಆ ಸಂದರ್ಭದಲ್ಲಿ ಆಕೆಯ ಬಾಯ್ ಫ್ರೆಂಡ್ ಎನ್ನುವ ಒಬ್ಬ ವ್ಯಕ್ತಿಯ ಜೊತೆಗೆ ಆಕೆ ಸೇರಿಕೊಂಡು ಟ್ಯೂಷನ್ಗೆ ಬರ್ತಾ ಇದ್ದಂತ ಒಬ್ಬ ಒಂದು ಮಗು, ಹೆಣ್ಣು ಮಗುವನ್ನ ಕಿಡ್ನಾಪ್ ಮಾಡಿದ್ದಾರೆ ಅನ್ನೋ ಒಂದು ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಓಡಾಡ್ತಾ ಇದೆ ಮೋಕ್ಷಿತಾ ಪೈ ಅವರ ವಿರುದ್ಧ. ಜೊತೆಗೆ ಈ ಎರಡು ಸಾವಿರದ ಹದಿನಾಲ್ಕರಲ್ಲಿ ನಡೆದಿದೆಯಲ್ಲ ಈ ಒಂದು ಪ್ರಕರಣ, ಆ ಪ್ರಕರಣಕ್ಕೂ ಮೋಕ್ಷಿತಾ ಪೈ ಅವ್ರಿಗೂ ಯಾವುದೇ ರೀತಿಯಾದಂತ ಪಾತ್ರ ಇಲ್ಲ ಅಥವಾ ಸಂಬಂಧ ಇಲ್ಲ. ಜೊತೆಗೆ ಕಿಡ್ನಾಪ್ ಕೇಸ್ನಲ್ಲಿ ನಟಿ ಮೋಕ್ಷಿತಾ ಪಾತ್ರವೇ ಇಲ್ಲ ಅಂತ ಸಾಬೀತಾಗಿದೆ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಕಿಡ್ನಾಪ್ ಕೇಸ್ನಲ್ಲಿ ಮೋಕ್ಷಿತಾ ಪೈ ಅವರ ಪಾತ್ರ ಇಲ್ಲ ಅಂತ ಹೇಳಿ ಸಾಬೀತು ಕೂಡ ಆಗಿದೆ. ಅವರ ಪಾತ್ರ ಇಲ್ಲ ಆ ಪ್ರಕರಣದಲ್ಲಿ, ಅವಳು ಇನ್ನೋಸೆಂಟ್ ಆ ಒಂದು ಪ್ರಕರಣದಲ್ಲಿ.
ಎರಡು ಸಾವಿರದ ಹದಿನೇಳರಲ್ಲಿ ಮೋಕ್ಷಿತಾಗೆ ಕ್ಲೀನ್ ಚಿಟ್ ಸಿಕ್ಕರೂ ಕೂಡ ಅಪಪ್ರಚಾರ ನಡೀತಾ ಇದೆ. ಇದೇ ಮಗುವಿನ ಕಿಡ್ನಾಪ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎರಡು ಸಾವಿರದ ಹದಿನೇಳರಲ್ಲಿ ಇದೇ ಮೋಕ್ಷಿತಾ ಪೈ ಅವರಿಗೆ ಕ್ಲೀನ್ ಚಿಟ್ ಸಿಕ್ಕಿದೆ. ಅಂದ್ರೆ ಅವರು ಈ ಕೇಸ್ನಲ್ಲಿ ಇನ್ನೋಸೆಂಟ್, ಅವರ ಪಾತ್ರ ಇಲ್ಲ ಈ ಒಂದು ಪ್ರಕರಣದಲ್ಲಿ ಅನ್ನೋದು ಕೋರ್ಟ್ ಕೂಡ ತೀರ್ಪಿನಲ್ಲಿ ಹೇಳಿದೆ. ಆಕೆಗೆ ಕ್ಲೀನ್ ಚಿಟ್ ಸಿಕ್ಕಿದೆ, ಆಕೆಯ ಪಾತ್ರ ಏನೂ ಇಲ್ಲ ಈ ಒಂದು ಪ್ರಕರಣದಲ್ಲಿ ಅಂತ ಹೇಳಿ ನ್ಯಾಯಮೂರ್ತಿಗಳೇ ನ್ಯಾಯಾಲಯದಲ್ಲಿ ಹೇಳಿದ್ದಾರೆ. ಇದಕ್ಕಿಂತ ಇನ್ನೇನಪ್ಪ ಬೇಕು? ಇಷ್ಟೆಲ್ಲ ಕ್ಲೀನ್ ಚಿಟ್ ಸಿಕ್ಕರೂ ಕೂಡ ಆಕೆಯ ವಿರುದ್ಧ ಅಪಪ್ರಚಾರ ನಡೀತಾ ಇದೆ. ಇದು ನಿಜಕ್ಕೂ ಕೂಡ ಬೇಸರದ ಸಂಗತಿ. ಬಿಗ್ ಬಾಸ್ ಸ್ಪರ್ಧಿ ನಟಿ ಮೋಕ್ಷಿತಾ ವಿರುದ್ಧ ಅಪಪ್ರಚಾರ ಮಾಡಿದ್ಯಾರು ಹಾಗಾದ್ರೆ? ಬಿಗ್ ಬಾಸ್ ನಲ್ಲಿ ಆಕೆ ಮಿಂಚುತ್ತಾ ಇದ್ದಾರೆ, ಒಳ್ಳೆಯ ಆಟವನ್ನ ಆಡ್ತಾ ಇದ್ದಾರೆ, ಆಕೆಯ ವ್ಯಕ್ತಿತ್ವ ಎಲ್ಲರಿಗೂ ಕೂಡ ಇಷ್ಟ ಆಗ್ತಾ ಇದೆ. ಇದೆಲ್ಲದರ ನಡುವೆ ಅಪಪ್ರಚಾರ ಮಾಡಿದ್ಯಾರು? ಸೀರಿಯಲ್ ನಟಿ ಆಕೆ, ಪಾಪ ಬಡತನದಲ್ಲಿ ಬೆಳೆದಂತ ಹೆಣ್ಣು ಮಗಳು, ಎಲ್ಲರನ್ನೂ ಆಕೆಯ ಕುಟುಂಬವನ್ನ ನಿಭಾಯಿಸ್ಕೊಂಡು ಹೋಗ್ತಾ ಇದ್ದಾಳೆ. ಬಿಗ್ ಬಾಸ್ ಅನ್ನೋ ದೊಡ್ಡ ವೇದಿಕೆಯಲ್ಲಿ ಆಕೆ ಬಂದಿರೋದು, ಇದನ್ನ ಸಹಿಸಿಕೊಳ್ಳೋದಕ್ಕೆ ಆಗದೆ ಯಾವುದೋ ಒಂದು ಹಳೆಯ ಒಂದು ಪ್ರಕರಣವನ್ನ ಕೆದಕಿ ಆಕೆಯ ಹೆಸರನ್ನ ಹಾಳು ಮಾಡಲಾಗ್ತಾ ಇದೆ. ಕೋರ್ಟ್ ಕ್ಲೀನ್ ಚೀಟ್ ಕೊಟ್ಟಿದೆ, ಆಕೆ ಈ ಒಂದು ಪ್ರಕರಣದಲ್ಲಿ ಯಾವುದೇ ರೀತಿಯಾದಂತಹ ಪಾತ್ರಧಾರಿ ಅಲ್ಲ, ಆಕೆ ಇನ್ನೋಸೆಂಟ್, ಯಾವ ಮಗುವನ್ನು ಕೂಡ ಆಕೆ ಕಿಡ್ನಾಪ್ ಮಾಡಿಲ್ಲ, ಕಿಡ್ನಾಪ್ ಮಾಡಿದ ವಿಚಾರವೂ ಕೂಡ ಆಕೆಗೆ ಗೊತ್ತಿಲ್ಲ ಅಂತ ಹೇಳಿ ಇಷ್ಟೆಲ್ಲ ಆದ್ರೂ ಕೂಡ ಕೆಲವರು ಆಕೆಯ ವಿರುದ್ಧ ಷಡ್ಯಂತ್ರ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಆಕೆಯ ವಿರುದ್ಧ ಷಡ್ಯಂತ್ರ ಮಾಡ್ತಾ ಇದ್ದಿದ್ದು ಯಾರು, ಮಾಡ್ತಾ ಇರೋದು ಯಾರು? ಹಾಗಾದ್ರೆ ಬೇಕೇ ಬೇಕು ಅಂತ ಮೋಕ್ಷಿತಾ ವಿರುದ್ಧ ಅಪಪ್ರಚಾರ ಮಾಡಿದ್ರ? ಬೇಕು ಅಂತಾನೆ ಮೋಕ್ಷಿತಾ ಪೈ ವಿರುದ್ಧ ಅಪಪ್ರಚಾರ ಮಾಡಿದ್ರ? ಹಾಗಾದ್ರೆ ಆ ಕೆಲವರು ಯಾಕೆ ಮೋಕ್ಷಿತಾ ಪೈ ಅವರ ವಿರುದ್ಧ ಈ ರೀತಿಯಾಗಿ ಅಪಪ್ರಚಾರವನ್ನ ಮಾಡ್ತಾ ಇದ್ದಾರೆ, ಸುಳ್ಳು ಸುದ್ದಿಯನ್ನ ಹಬ್ಬಿಸ್ತಾ ಇದ್ದಾರೆ? ಇಷ್ಟು ವರ್ಷಗಳ ಕಾಲ ಆಕೆ ಸೀರಿಯಲ್ನಲ್ಲಿ ಅದ್ಭುತವಾಗಿ ನಟನೆ ಮಾಡಿ ಇಡೀ ರಾಜ್ಯದ ಜನರ ಮನಸ್ಸನ್ನ ಗೆದ್ದಿರುವಂತಹ ಸಂದರ್ಭದಲ್ಲಿ ಈ ಸದ್ದು ಮಾಡಿರ್ಲಿಲ್ಲ, ಈ ಒಂದು ವಿಚಾರ, ಈ ಪ್ರಕರಣ ಸದ್ದು ಮಾಡಿರ್ಲಿಲ್ಲ. ಆದ್ರೆ ಆಕೆ ಯಾವಾಗ ಬಿಗ್ ಬಾಸ್ ಮನೆಗೆ ಹೋಗಿ ಉತ್ತಮವಾದಂತಹ ಆಟವನ್ನ ಆಡೋದಕ್ಕೆ ಶುರು ಮಾಡ್ತಾರೋ ಆಗ ಈ ಸುದ್ದಿ ಹರಿದಾಡೋಕ್ ಶುರು ಮಾಡುತ್ತೆ, ಅಪಪ್ರಚಾರವನ್ನ ಮಾಡೋದಕ್ಕೆ ಶುರು ಮಾಡ್ತಾರೆ ಕೆಲವರು ಕಿಡಿಗೇಡಿಗಳು. ಹಾಗಾದ್ರೆ ಯಾಕೆ ಮೋಕ್ಷಿತಾಗೆ ಕೆಟ್ಟ ಹೆಸರು ತರಲು ನಡೆದಿದೆಯಾ? ಹಾಗಾದ್ರೆ ಬಹುದೊಡ್ಡ ಷಡ್ಯಂತ್ರ, ಎಕ್ಸಾಕ್ಟ್ಲಿ ಬಹುದೊಡ್ಡ ಷಡ್ಯಂತ್ರನೇ ಇದು. ಆಕೆಗೆ ಕೆಟ್ಟ ಹೆಸರು ತರೋದಕ್ಕೇನೆ ಈ ರೀತಿಯಾಗಿ ಅಪಪ್ರಚಾರವನ್ನ ಮಾಡ್ತಾ ಇದ್ದಾರೆ ಕೆಲವರು. ಕೋರ್ಟ್ ಕ್ಲೀನ್ ಚಿಟ್ ಕೊಟ್ಟ ಬಳಿಕವೂ ಕೂಡ ಆ ಹಳೆಯ ವಿಡಿಯೋವನ್ನ, ಹಳೆಯ ಸುದ್ದಿಯನ್ನ ಮತ್ತೆ ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಟ್ಟು ಆಕೆಯನ್ನ ಕೆಟ್ಟವಳ ರೀತಿಯಲ್ಲಿ ಬಿಂಬಿಸಲಾಗ್ತಾ ಇದೆ. ಹಾಗಾದ್ರೆ ಇದರ ಹಿಂದಿರುವಂತ ಆ ಕೈ ಯಾವುದು, ಕಾಣದ ಕೈ ಯಾವುದು ಅನ್ನೋದೇ ಈಗಿರುವಂತ ಪ್ರಶ್ನೆ. ಬಿಗ್ ಬಾಸ್ ಜೊತೆ ಧಾರಾವಾಹಿಗಳಿಂದ ಮನೆ ಮಾತಾಗಿದ್ದಾರೆ ಮೋಕ್ಷಿತಾ ಪೈ ಅವರು.
ಈಗ ಬಿಗ್ ಬಾಸ್ ಬಂದಿದ್ದಾರೆ. ಆದ್ರೆ ಕಳೆದ ಕೆಲವೊಂದಿಷ್ಟು ವರ್ಷಗಳಿಂದ ಮೋಕ್ಷಿತಾ ಪೈ ಸೀರಿಯಲ್ಗಳಲ್ಲಿ ಖ್ಯಾತನಾಮರಾಗಿದ್ದಾರೆ, ಹೆಸರನ್ನ ಗಳಿಸಿದ್ದಾರೆ. ಪಾರು ಅನ್ನೋ ಸೀರಿಯಲ್ನಲ್ಲಿ ನಟನೆ ಮಾಡಿ ಆಕೆ ರಾಜ್ಯದ ಸೀರಿಯಲ್ ವೀಕ್ಷಕರಿಗೆ ಮನೆ ಮಗಳಾಗಿದ್ದಾಳೆ. ಅಂತ ಒಬ್ಬ ನಟಿಯನ್ನ ಈಗ ಕೆಟ್ಟದಾಗಿ ಬಿಂಬಿಸಲಾಗ್ತಾ ಇದೆ. ಈಗ ಬಿಗ್ ಬಾಸ್ ಮನೆಯಲ್ಲೂ ಖ್ಯಾತಿಯನ್ನ ಗಳಿಸಿದ್ದಾರೆ ನಟಿ ಮೋಕ್ಷಿತಾ ಅವರು. ಬಿಗ್ ಬಾಸ್ ನಲ್ಲಿ ಅದ್ಭುತವಾಗಿ ಆಟ ಆಡ್ತಾ ಇದ್ದಾರೆ ನಟಿ ಮೋಕ್ಷಿತಾ. ಆದ್ರೂ ಕೂಡ ಎಲ್ಲೋ ಒಂದ್ ಕಡೆ ಹೊರಗಡೆ ಇಂಥ ಅಪಪ್ರಚಾರದ ಸುದ್ದಿಗಳು ಅವರ ಕುಟುಂಬದವರನ್ನ ಯಾವ ರೀತಿಯಾಗಿ ಘಾಸಿ ಮಾಡಿರ್ಬೋದು, ಜಸ್ಟ್ ಇಮ್ಯಾಜಿನ್. ಕುತಂತ್ರ ಮಾಡೋರು ಇರ್ತಾರೆ, ಕೆಟ್ಟದನ್ನ ಬಯಸೋರು ಇರ್ತಾರೆ ಅನ್ನೋದಕ್ಕೆ ಇದನ್ ಇದೇ ಉದಾಹರಣೆ. ಒಬ್ಬ ವ್ಯಕ್ತಿ ಬೆಳೀತಾ ಇದ್ದಾರೆ ಅಂತ ಅಂದಾಗ ಈ ರೀತಿಯಾದಂತ ಷಡ್ಯಂತ್ರವನ್ನ ಮಾಡ್ತಾರೆ ಜನ. ಆಕೆ ಬಡತನದ ಹೆಣ್ಣು ಮಗಳು, ದಿಟ್ಟವಾಗಿ ಜೀವನವನ್ನ ನಡೆಸ್ತಾ ಇದ್ದಾರೆ, ಸೀರಿಯಲ್ ಮುಖೇನ ಹೆಸರನ್ನ ಗಳಿಸಿದ್ದಾರೆ. ಈಗ ಬಿಗ್ ಬಾಸ್ಗೆ ಹೋಗಿ ಉತ್ತಮವನ್ನ ಉತ್ತಮವಾದಂತ ಆಟವನ್ನ ಆಡ್ತಾ ಇದ್ದಾರೆ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ತಮ್ಮ ತಂದೆ ತಾಯಿಗಳನ್ನ, ತಮ್ಮನನ್ನ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ ಆಕೆಯ ದುಡಿಮೆಯಿಂದ. ಅಂತ ಹೆಣ್ಣು ಮಗಳನ್ನ ಟಾರ್ಗೆಟ್ ಮಾಡ್ತಾರೆ ಅಂತ ಅಂದ್ರೆ ಇಂಥ ನಾಲಾಯಕರು ಇನ್ನೆಂಥವ್ರು ಇರಬೇಕು? ಅಸಹ್ಯ ಆಗುತ್ತೆ ಇಂಥವ್ರನ್ನ ನೋಡ್ತಾ ಇದ್ರೆ. ಯಾಕೆ ಅನ್ನೋದೇ ಈಗಿರುವಂತ ಪ್ರಶ್ನೆ. ಹಳೆ ಪ್ರಕರಣವನ್ನ ಕೆದಕಿ ಕೆಣಕಿ ಷಡ್ಯಂತ್ರ ರೂಪಿಸಿದ್ದು ಯಾರು ಹಾಗಾದ್ರೆ? ಯಾರು ಹಳೆಯ ಪ್ರಕರಣವನ್ನ, ಕ್ಲೀನ್ ಚಿಟ್ ಸಿಕ್ಕಂತ ಪ್ರಕರಣವನ್ನ ಪದೇ ಪದೇ ಕೆದಕಿ ಕೆಣಕಿ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ ಅದನ್ನ ಯಾರು ಈ ಮಟ್ಟಿಗೆ ದೊಡ್ಡದಾಗಿ ಅಪಪ್ರಚಾರ ಮಾಡಿದ್ರು? ಕೇಸ್ ಕ್ಲೋಸ್ ಆಗಿ ಮೋಕ್ಷಿತಾ ಪಾತ್ರವೇ ಇಲ್ಲದಿದ್ರು ಕೂಡ ಕುತಂತ್ರವನ್ನ ನಡೆಸಿದ್ದಾರೆ. ಕೇಸ್ ಕ್ಲೋಸ್ ಆಗಿದೆ, ಮೋಕ್ಷಿತಾ ಅವರ ಪಾತ್ರ ಇಲ್ಲ ಅಂತ ಹೇಳಿ ಕೋರ್ಟ್ ಹೇಳ್ಬಿಟ್ಟಿದೆ. ಇಷ್ಟೆಲ್ಲ ಹೇಳಿದ್ರು ಕೂಡ ಯಾರು ಈ ರೀತಿಯಾಗಿ ಅಪಪ್ರಚಾರವನ್ನ ಮಾಡ್ತಾ ಇದ್ದಾರೆ ಅವರಿಗೆ ಖಂಡಿತವಾಗಿಯೂ ಕೂಡ ಒಳ್ಳೇದಾಗಲ್ಲ. ಆದ್ರೆ ಸಿನಿಮಾ ಇಂಡಸ್ಟ್ರಿಯಲ್ಲೇ ಇರೋದು, ಸೀರಿಯಲ್ ಇಂಡಸ್ಟ್ರಿಯಲ್ಲೇ ಅವರಿದ್ದಾರೆ. ಅವರು ಮೋಕ್ಷಿತಾ ಪೈ ವಿರುದ್ಧ ಷಡ್ಯಂತ್ರವನ್ನ ನಡೆಸ್ತಾ ಇರೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಆಕೆಯ ಬೆಳವಣಿಗೆಯನ್ನ ಸಹಿಸದವರು ಈ ರೀತಿಯಾಗಿ ಅಪಪ್ರಚಾರವನ್ನ ನಡೆಸ್ತಾ ಇದ್ದಾರೆ. ಆಕೆ ಬಿಗ್ ಬಾಸ್ ನಲ್ಲಿ ಎಲ್ಲಿ ಗೆದ್ದು ಬಿಡ್ತಾಳೇನೋ ಅನ್ನೋ ನಿಟ್ಟಿನಲ್ಲಿ ಭಯಕ್ಕೆ ಈ ರೀತಿಯಾದಂತಹ ಷಡ್ಯಂತ್ರವನ್ನ ನಡೆಸ್ತಾ ಇದ್ದಾರೆ. ಸೀರಿಯಲ್ ಇಂಡಸ್ಟ್ರಿ, ಸಿನಿಮಾ ಇಂಡಸ್ಟ್ರಿಯಲ್ಲಿ ಯಾವುದೇ ಒಬ್ಬ ನಟ ನಟಿಯರಿಗೆ ಶತ್ರುಗಳು ಇದ್ದೇ ಇರ್ತಾರೆ, ಅವರ ಅವರ ಕಾಲನ್ನ ಎಳೆಯುವಂತ ನಾಲಾಯಕರು ಕೂಡ ಇದ್ದೇ ಇರ್ತಾರೆ. ಅದೇ ರೀತಿಯಾಗಿ ನಟಿ ಮೋಕ್ಷಿತಾ ಪೈ ಅವರ ಕಾಲೆಳೆಯುವಂತ ಕೆಲಸವನ್ನ ಕೆಲವು ನಾಲಾಯಕರು ಮಾಡ್ತಾನೆ ಇದ್ದಾರೆ. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.